ಜಿಲ್ಲಾ ಪಂಚಾಯತ್ ವತಿಯಿಂದ ಮತ್ತು kannada ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಗೌರವಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಅದೇ ರೀತಿ ಸಮಾಜದ ಹಿರಿಯರಾದ ಡಾಕ್ಟರ್ HP Rajashekhar sir ಇವರನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ಬೆಳಗಾವಿ ಜಿಲ್ಲಾಡಳಿತದ ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಇದೀಗ ನಾವು ನೀವೆಲ್ಲ ಕಾಯ್ತಾ ಇರೋದು ಮಾನ್ಯ ಸಚಿವರ ನುಡಿಗಳನ್ನು ಆಲಿಸೋದಕ್ಕೆ. ಬಸವ ಜಯಂತಿಯ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಉದ್ಘಾಟನಾ ಪರ ನುಡಿಗಳನ್ನಾಡುವಂತೆ ನಾನು ಕೋರಿಕೊಳ್ತಾ ಇದ್ದೇನೆ.
ಅಲ್ಲಿ ಮಾತಾಡ್ತೀನಿ, ಅಲ್ಲಿ ಮಾತಾಡ್ತೀನಿ. ಮೊದಲನೇದಾಗಿ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಎಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, kannada ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆಯ ವತಿಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತು ಆಚರಣೆ ಮಾಡ್ತಾ ಇರುವಂಥ ಈ ಒಂದು ಉತ್ಸವದಲ್ಲಿ ಭಾಗವಹಿಸ್ತಾ ಇರುವಂಥ, ಈಗ ತಾನೇ ಬಹಳ ಚೆನ್ನಾಗಿ ನನ್ನ ಮಾತಿಗೆ ಗೌರವ ಕೊಟ್ಟು ಸಂಕ್ಷಿಪ್ತದಲ್ಲಿ ಬಹಳ ಅಚ್ಚುಕಟ್ಟಾಗಿ ಜಗಜ್ಯೋತಿ ಬಸವಣ್ಣ ಅವರ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡಿದಂಥ ಬಸವರಾಜ್ ಜಗಜಂಪಿ ಸರ್ ಅವರೇ, ರತ್ನಪ್ಪ ಪ್ರಭಾ ಬೆಲ್ಲದ್ ಅಕ್ಕ ಅವರೇ, ಡಾಕ್ಟರ್ ರಾಜಶೇಖರ್ ಸರ್, ನಮ್ಮ ವಿಜಯಕುಮಾರ್ ಹೊಣಕೇರಿ ಅವರೇ, ವಿದ್ಯಾವತಿ ಭಜಂತ್ರಿ ಅವರೇ, RP ಪಾಟೀಲ್ರೇ, ಮುರುಗೇಂದ್ರ ಗೌಡ ಅವರೇ, ಮಲ್ಗೌಡ್ರೆ, ಉದಯ್ ಕುಮಾರ್ ಅವರೇ, ಸೋಮ್ಲಿಂಗ್ ಮಾವಿನಕಟ್ಟಿ ಅವರೇ, ಮಲ್ಗೌಡ್ರೆ, ಮೃಣಾಲ್ ಹೆಬ್ಬಾಳ್ಕರ್ ಅವರೇ, ಭಾಳಷ್ಟು ಜನ ವೇದಿಕೆ ಮೇಲೆ ಇದ್ದಾರೆ, ಕೆಳಗಡೆನೂ ಇದ್ದಾರೆ, ಮಾಧ್ಯಮದ ಎಲ್ಲ ನನ್ನ ಸಹೋದರರು. ಬಸವಣ್ಣಜಿಯವರ ಬಗ್ಗೆ ಮಾತನಾಡೋದು ಅಂತಂದರೆ ಒಂದು ಗಂಟೆ, ಒಂದು ದಿನ ಸಾಲೋದಿಲ್ಲ. ಅವರ ಜೀವನದ ಸಾರಾಂಶ ತಿಳ್ಕೊಳ್ಬೇಕು ಅಂತಂದ್ರೆ ನಮಗೆ ನಮ್ಮ ಒಂದು ಜೀವನನೂ ಕೂಡ ಸಾಕಾಗೋದಿಲ್ಲ. ಜಿಗಜಿಂಪಿ ಸರ್ ಅವರು, ನಾನು ಅವರ ಮಾತುಗಳನ್ನ ಬಹಳಷ್ಟು ಸೂಕ್ಷ್ಮವಾಗಿ ಆಲಿಸ್ತಾ ಇದ್ದೆ. ನಾನು ರತ್ನ ಅಕ್ಕಾಗ ಹೇಳ್ತಾ ಇದ್ದೆ, ಅಕ್ಕ ಇವತ್ತು ನನಗೆ ಬಹಳ ಕಾರ್ಯಕ್ರಮ, ಸಜೀಕವಾಗಿ ದಿನ ಇರ್ತವೆ ಕಾರ್ಯಕ್ರಮ, ಅದರಲ್ಲಿ ಇವತ್ತು ಅಕ್ಷಯ ತೃತೀಯ ಮುಹೂರ್ತಗಳು ಭಾಳ ಚೆನ್ನಾಗಿರ್ತವೆ. ಇದ್ದು ಬಿದ್ದ ಮನೆ ಓಪನಿಂಗ್ಗಳಾಗಿರಲಿ, ಮದುವೆ ಸಮಾರಂಭಗಳಾಗಿರಲಿ, ಎಲ್ಲ ಕೂಡ ಇವತ್ತನೇ ಇರ್ತವೆ. ಬಿಡುವಿಲ್ಲದ ಈ ಒಂದು ಇದರಲ್ಲಿ ಬಸವಣ್ಣನವ್ರ ಬಗ್ಗೆ ಇನ್ನೊಂದು ಸ್ವಲ್ಪ ನಮ್ಮ ಕಿವಿಗೆ ಕೇಳಲಿ, ನಾನು ಕೂತ್ಕೊಳ್ತೀನಿ ಅಕ್ಕ, ಒಂದು ಅರ್ಧ ಗಂಟೆ ನಾನು ಟೈಮ್ ಕೊಡ್ತೀನಿ ಅಂತ ಹೇಳಿ ಕೂತ್ಕೊಂಡು ಬಸವಣ್ಣನವರು ಏನೆಲ್ಲ ಮಾಡಿದ್ದಾರೆ, ಯಾರ್ಯಾರಿಗೆ ನಮಗೇನೇನು ಬೇಕೋ ಅದರಲ್ಲಿ ನಾವು ಬಸವಣ್ಣನವರನ್ನ ನಾವು ಕಾಣ್ತೀವಿ. ಕರ್ನಾಟಕ ರಾಜ್ಯ ಸರ್ಕಾರ ನಾವು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಾವು ಅವ್ರನ್ನ ಕರೆದ್ವಿ. ಸಾಂಸ್ಕೃತಿಕ ನಾಯಕ ಅಂತಂದ್ರೇನು? ಸಾಮಾಜಿಕ ಪರಿಕಲ್ಪನೆ, ಮೇಲು ಕೀಳು ಅಥವಾ ಸಮಾಜದಲ್ಲಿ ಜಾತಿ ರಹಿತ ಸಮಾಜವನ್ನ, ವರ್ಣರಹಿತ ಸಮಾಜವನ್ನ ಬಯಸಿದಂಥವ್ರು, ಮೇಲು ಕೀಳು ಇದನ್ನೆಲ್ಲ ಕಿತ್ತು ಒಗೆದು ಒಂದು ಅತ್ಯುತ್ತಮವಾದಂಥ ಸಾಮಾಜಿಕ ಬದ್ಧತೆ, ಸಾಮಾಜಿಕ ಕಾಳಜಿ, ಕಳಕಳಿ, ನ್ಯಾಯಯುತವಾದಂಥ ಒಂದು ಸುಮಧುರವಾದಂಥ ಸಾಮಾಜಿಕ ಪರಿಕಲ್ಪನೆಯ ಕನಸನ್ನ ಹೊತ್ತುಕೊಂಡು ಅವತ್ತಿನ ಕಾಲದಲ್ಲಿ, ಯಾವತ್ತಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ, ಇವತ್ತು ನಮಗೆಲ್ಲ ಇದೆ, ಎಲ್ಲ ಸೌಲಭ್ಯಗಳಿದಾವೆ. ನಾವು ಹೇಳ್ಕೊಳ್ಳೋಕ್ಕೆ ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ನಾವು ಬಸವಣ್ಣನ ಕುಲದವರು. ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಅಕ್ಕ ಮಹಾದೇವಿಯ ವಂಶಸ್ಥರು, ರಾಣಿ ಚೆನ್ನಮ್ಮನ ಕುಲದವರು. ಆದರೆ ನಾವು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ನ ಹಿಡ್ಕೊಂಡು, ಮುರುಗೇಂದ್ರನ ಹಿಡ್ಕೊಂಡು ನಾವು ಇನಿಕ್ಕಿ ನೋಡಬೇಕು, ಏನು ಬಸವಣ್ಣನವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಾ? ಇವ ನಾರವ, ಇವ ನಾರವ, ಇವ ನಾರವ ಅನ್ನಬೇಡಿ, ಇವ ನಮ್ಮವ, ಇವ ನಮ್ಮವ ಅನ್ನಿ ಅಂತ ಹೇಳ್ದವರು, ನೀ ಯಾವ ಜಾತ್ಯವ, ನೀ ಯಾವ ಜಾತ್ಯವ, ಇದ್ರಲ್ಲೇ ನಮ್ಮ ಜೀವನ ಹೋಗ್ತಾ ಇದೆಯಾ ಹೊರತಾಗಿ ಈ ಆಚರಣೆಗಳು, ಬಸವಣ್ಣನವರ ತತ್ವಗಳು, ಬಸವಣ್ಣನವರ ಸಿದ್ಧಾಂತಗಳು, ಬಸವಣ್ಣನವರ ವಿಚಾರಗಳು, ಇದು ಬರೇ ಆಚರಣೆ ಆಗಿ ಉಳಿಬಾರದು, ಅನುಕರಣೆ ಆಗಬೇಕು. ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ನಾವು ಬೇರೆಯವರಿಗೆ ದಾರಿಯನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಅವಾಗ ಜನರು ನಮ್ಮನ್ನ ಫಾಲೋ ಮಾಡ್ತಾರೆ. ಬಂಧುಗಳೇ, ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಧರ್ಮದ ಮೂಲವಯ್ಯ. ದಯವಿಲ್ಲದ ಧರ್ಮ ಇಟ್ಕೊಂಡು ತಗೊಂಡು ಮಾಡೋದೇನೈತು, ಓದು ಸುಡ್ರದನ್ನು. ದಯನೇ ಇಲ್ಲ ಆ ಧರ್ಮದಾಗ. ಆ ಧರ್ಮ ತಗೊಂಡು ಏನ್ ಮಾಡ್ತೀರಿ ನೀವು? ಕಾಯಕವೇ ಕೈಲಾಸ ಅಂತ ಹೇಳೋದು. ಕಾಯಕವೇ ಕೈಲಾಸ. ಈ ಅನ್ನದಾಸೋಹ ಇರ್ಬೋದು, ಕಾಯಕ ಇರ್ಬೋದು, ದಯವಿಲ್ಲದ ಧರ್ಮ ಅಂತ ಹೇಳಿದ್ರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಲು ಬೇಡ, ಎದುರು ಈಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇವೆಲ್ಲ ಎಲ್ಲಿ ಹೋದು? ಇವೆಲ್ಲ ಎಲ್ಲಿ ಹೋದು? ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾತಾಡಬೇಡ, ಎಲ್ಲ ತದ್ವಿರುದ್ಧ. ಎಲ್ಲಿ ನೋಡ್ತೀರಿ ಅಲ್ಲಿ ಸ್ವಾರ್ಥ, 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 ಸುಳ್ಳು, ಸುಳ್ಳು, ಮೋಸ, ಮೋಸ. ಈ ಬಸವಣ್ಣ ನಾಡಿನಲ್ಲಿ ಈ ಬಸವ ಜಯಂತಿಯ ದಿನದಂದು ಒಂದೇ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಿಮ್ಮ ಎದುರುಗಡೆ ಬಂದಿದ್ದೀನಿ ಬಂಧುಗಳೇ. ನಮ್ಮ ಬಸವಾದಿ ಶರಣರು ತಮ್ಮ ಜೀವನವನ್ನ ಮುಡಿಪಾಗಿಟ್ರು ಸಮಾಜವನ್ನ ಸುಧಾರಣೆ ಮಾಡಬೇಕು ಅಂತ. ಶರಣರಿಯಪ್ಪ ಅಂತಂದ್ರೆ ಶರಣು ಶರಣಾರ್ಥಿ ಅಂತಂದ್ರು ಅಂತ ಮಹಾನುಭಾವರು. ಶರಣರಿ ಅಂದ್ರೆ ಶರಣು ಶರಣಾರ್ಥಿ ಅಂತ. ಅವ್ರಿಗೆ ಅಹಂ ಇರ್ಲಿಲ್ಲ, ಅವ್ರಿಗೆ ಅಹಂ ಇರ್ಲಿಲ್ಲ. ಅಲ್ಲ, ನಾನು ಬರೀ ಶರಣು ಅಂತಂದೆ, ಅದಕ್ಕೆ ಅವರು ಶರಣು ಶರಣಾರ್ಥಿ ಅಂದ್ರು ಅಂತ ಹೇಳಿ ಅವರು ಅವರ ಚರ್ಮ ತೆಗೆದು ಅವ್ರಿಗೆ ಪಾದಕ್ಕೆ ತಲೆ ಮೇಲೆ ಹೊತ್ಕೊಂಡು ಬಂದ್ರು. ಇದು 12ನೇ ಶತಮಾನ. ಈಗ ನಾವು ಅವ್ರ ಹೆಸರು ಹೇಳ್ಕೊಂಡು ಈಗ ನಾವು ಜೀವನ ಮಾಡ್ತಾ ಇದ್ದೀವಿ. ಇದು ಕಲಿಯುಗ. ನನ್ನ ಮೃಣಾಲಿಗೆ ಎಷ್ಟು ಸಾಧ್ಯ ಇದೆಯೋ ನನ್ನ ಮಗನಿಗೆ, ನನ್ನ ಮೃಣಾಲಿಗೆ ನಾನು ಇದನ್ನೇ ಸಂಸ್ಕೃತಿ ಹೇಳ್ಕೊಡ್ತಾ ಇದ್ದೀನಿ ರಕ್ಕ. ರಾಜಕಾರಣದಲ್ಲಿ ಸೋಲೋದು, ಗೆಲ್ಲೋದು, ಬೀಳೋದು, ಏಳೋದು ಇರೋದನ್ನೇ. ಆದರೆ ಮನುಷ್ಯತ್ವ ಮಾತ್ರ ಕಳ್ಕೋಬೇಡ, ಮನುಷ್ಯತ್ವ ಮಾತ್ರ ಕಳ್ಕೋಬೇಡ. ಮನುಷ್ಯ ಆಗಿ ಉಳಿದಿ ದೇರ್ ಹೇ ಅಂದೇರ್ ನೀ.
ತಡ ಆಗ್ತಿತ್ತ ಮಗನ, ಆದ್ರೆ ಅದು ಎಲ್ಲೂ ಹೋಗೋದಿಲ್ಲ, ನಕ್ಕಿ ನಿನ್ನ ಕಡೆ ಬರ್ತೈತೆ. ನಾನು ಏನು ಹೇಳಕ್ಕೆ ಹೊರಟೆ ಅಂತಂದರೆ, ಅನ್ನ ಬಸವಣ್ಣ, ಅಪ್ಪ ಬಸವಣ್ಣ, ಜಗಜ್ಯೋತಿ, ಮಹಾಮಾನವತಾವಾದಿ ಅಂತ ಹೇಳ್ತೀವಿ, ಭಾಳ ಹೆಮ್ಮೆ ಪಡ್ತೀವಿ ಬಂಧುಗಳೇ. ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ಬದುಕೋಣ. ಒಂದೊಂದು ವಚನ ಸಾರದಲ್ಲಿ ಜೀವನದ ಅಂಶ ಇದೆ. ಒಂದೇ ಒಂದು ವಚನದಲ್ಲಿ ನಮ್ಮ ಜೀವನದ ದಾರಿಯನ್ನೇ ಹಾಕಿಕೊಟ್ಟಿದ್ದಾರೆ. ಬರೀ ಬಾಯಿ ಮಾತಿಗಷ್ಟೇ ಅವರನ್ನ ನೆನೆಸೋದು ಬೇಡ. ನಾವೆಲ್ಲರೂ ಕೂಡ ಹೇಳ್ತಾರಲ್ಲ, ಏನು ಹೇಳ್ತಾರೆ, ಬೇವಿನ ಬೀಜವನ್ನು ಬಿತ್ತಿ, ಬೆಲ್ಲದ ಕಟ್ಟಿಯನ್ನು ಕಟ್ಟಿ, ಜೇನು ತುಪ್ಪದ ಹೊಳೆಯನ್ನ ನೀರನ್ನು ಹಾಕಿ ಸಿಹಿಯನ್ನ ಬಯಸಿದ್ರೆ ಸಿಹಿಯನ್ನ ಕೊಟ್ಟಿತ ಸರ್ವಜ್ಞ. ಬ್ಯಾಡ್ರಿ, ನನ್ನ ಜೀವನ ಮಾತ್ರ ಹಿಂಗೈತಿ. ನಾನು ಬಿತ್ತೋದೂ ಬೆಲ್ಲನೇ, ಬೆಳೆಯೋದೂ ಬೆಲ್ಲನೇ, ಊಟ ನೀಡೋದನ್ನು ಬೆಲ್ಲನೇ, ಊಟ ಮಾಡೋದನ್ನು ಬೆಲ್ಲನೇ. ಸ್ವಲ್ಪ ತೊಂದರೆ ಆಗುತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜೀವನದಲ್ಲಿ, ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂತಂದ್ರೆ ಮಾತಾಡೋದು, ಮಾಡೋದು, ಎಲ್ಲ ಮಾಡೋದು ಸತ್ಯನೇ. ಆದರೆ ಜಯ ಮಾತ್ರ ಒಂದಿಲ್ಲ ಒಂದಿನ ಜಯ ಸಿಕ್ಕುತ್ತೆ. ಅದಕ್ಕೆ ಬಂಧುಗಳೇ, ಅಪ್ಪ ಬಸವಣ್ಣನ ಜಯಂತಿ ಇದೆ. ಎಲ್ಲರೂ ಮನಸ್ಸಿನಲ್ಲಿರೋದನ್ನ ಹೊರಗೆ ಹಾಕೋಣ. ಎಲ್ಲರೂ ಸಮಾಜದ ಕೊಳಕನ, ಅಂಕು ಡೊಂಕನ ತೆಗೆದು ಬಿಸಾಕಣ. ಜೀವನ ಒಮ್ಮೆನೆ, ಯಾವಾಗ ಏನು ನೀರ್ ಮೇಲಿನ ಗುಳ್ಳೆ ಇದ್ದಂಗೆ ಯಾವಾಗ ಏನು ಹೋಗುತ್ತೆ, ಎಲ್ಲಿ ಇದಾಗುತ್ತೆ ಗೊತ್ತಿಲ್ಲ. ಜಾತಿ ಜಾತಿ ಅಂತ ಹೇಳಿ ಬಡದಾಡೋದು ಬೇಡ. ಆದ್ರೆ ನಮ್ಮ ಜಾತಿಯಲ್ಲಿ ನಾವು ಹುಟ್ಟಿದೀವಿ, ಆ ಅಭಿಮಾನ ಇಟ್ಕೊಂಡು ಮುಂದೆ ಸಾಗೋಣ. ಬೇರೆ ಜಾತಿಯನ್ನು ದ್ವೇಷ ಮಾಡೋದು ಬೇಡ, ನಮ್ಮ ಜಾತಿ ಅಭಿಮಾನ ಇಟ್ಕೊಂಡು ನಾವು ಮುಂದೆ ಹೋಗೋಣ. ನಮ್ಗೆ ಅಣ್ಣ ಬಸವಣ್ಣ, ಅಪ್ಪ ಬಸವಣ್ಣ ತಿಳಿಸಿದ್ದಿದೆ. ಬೇರೆ ಜಾತಿಯವ್ರನ್ನ ನಮ್ಮ ಮನೆ ಮಗ ಅಂತ ಹೇಳ್ರಿ, ನಮ್ಮ ಜಾತಿಯನ್ನು ನಾವು ಪ್ರೀತಿ ಮಾಡ್ರಿ. ಇದನ್ನೇ ನಮಗೆ ಹೇಳ್ಕೊಟ್ಟಿದ್ದು. ಇದನ್ನ ಬಿಟ್ಟರೆ ಬೇರೆ ಏನರ ಹೇಳ್ಕೊಟ್ಟಿದಾರ? ಏನೂ ಹೇಳ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಭಾಳ ಪ್ರೀತಿಯಿಂದ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಎಲ್ಲರೂ ಈ ಒಂದು ಬಸವಾದಿ ಶರಣರು ಆ ವಚನ ಸಾಹಿತ್ಯವನ್ನು ನಮಗೆ ಮುಂದಿನ ಪೀಳಿಗೆಗೆ ಅದನ್ನು ಬಚಾವ್ ಮಾಡಿಡಬೇಕು ಅಂತ ಹೇಳಿ ಗುಡ್ಡದಲ್ಲೂ ಕಾಡದಲ್ಲೂ ಎಲ್ಲೆಲ್ಲೋ ಹೊತ್ಕೊಂಡು ಅದನ್ನು ಕಾಪಾಡಿ ಇಟ್ಟರು ಅಂತ ಹೇಳಿ ನಮಗೆ ಇವತ್ತು ವಚನ ಸಾಹಿತ್ಯ ಇದೆ, ನಮ್ಮ ಮುಂದೆ ಅದನ್ನು ಕೂಡಿಸಿ ಇಟ್ಟಿದ್ದಾರೆ. ನಾಗನೂರು ಅಪ್ಪಾಜಿಯವರಾಗಲಿ, ನಮ್ಮ ಜಾಮದಾರ್ ಸಾಹೇಬ್ರಾಗಲಿ, MB ಪಾಟೀಲ್ರಾಗಲಿ, ನಮಗೆಲ್ಲರಿಗೂ ಬಹಳ ಅದನ್ನು ಸಹಾಯ ಮಾಡಿದ್ದಾರೆ. ಬಂಧುಗಳೇ, ನಾವೆಲ್ಲರೂ ಕೂಡ ಬಸವಾದಿ ಶರಣರು ಬಸವಣ್ಣನವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಬದುಕೋಣ ಅಂತ ಹೇಳ್ತಾ, ಏನು ನಮ್ಮ ಸಮಾಜಕ್ಕೆ ಅವರು ಕೊಡುಗೆಗಳಿದ್ದಾವೆ ಅವನ್ನ ನಾವು ನಮ್ಮ ಜೀವನದಲ್ಲಿ ನಮ್ಮ ಮುಂಬರುವಂಥ ನಮ್ಮ ಮಕ್ಕಳಲ್ಲಿ ಆ ಸಂಸ್ಕೃತಿಯನ್ನು ಹಾಕಿ ಬೆಳೆಸೋಣ ಅಂತ ಹೇಳ್ತಾ, ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಜಗಜ್ಯೋತಿ ಬಸವೇಶ್ವರರ ಜಯಂತಿಯ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ, kannada ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಬಹಳಷ್ಟು ಬಹಳಷ್ಟು ಸುಂದರವಾಗಿ ಬಸವ ನಮ್ಮ ಬದುಕಿನ ಸಾರವಾಗಲಿ ಅನ್ನೋ ನುಡಿಗಳೊಂದಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ತಮ್ಮ.